ನಮಸ್ಕಾರ, sudhimrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮಹಾಸಭಾಕ್ಕೆ ವಿಜಯೇಂದ್ರ ಭೇಟಿ, ಶುಭ ಹಾರೈಕೆ. ಶ್ರೀ ಗುರುರಾಯರ ದಯೆ ಯಡಿಯೂರಪ್ಪಗೆ ಪುತ್ರ ಸಂತಾನವಾದದ್ದು. ಈ ಎರಡು ವಿಚಾರಗಳನ್ನು ನಿಮ್ಮ ಗಮನಕ್ಕೆ ತರುವಂಥ ವಿಶೇಷ ಸುದ್ದಿ. ಮೊದಲದಾಗಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಸ್ಥಾನದ ಚುನಾವಣೆ ಏಪ್ರಿಲ್ ಹದಿಮೂರನೇ ತಾರೀಕಾಯಿತು. ನಂತರದೊಳಗೆ ಅದರ ಅಧ್ಯಕ್ಷರಾಗಿ ಪದಗ್ರಹಣವನ್ನು ಎಸ್ ರಘುನಾಥ್ರವರು ಮಾಡಿದರು. ಅದಾದ ಮೇಲೆ ಅನೇಕ ಕಾರ್ಯಕ್ರಮಗಳ ಚಿಂತನೆಗಳು, ಆಲೋಚನೆಗಳು, ಯೋಜನೆಗಳು, ಯೋಚನೆಗಳು ನಡೀತಾ ಇದೆ. ಈ ಮಧ್ಯದೊಳಗೆ ಇವತ್ತು ಭಾರತೀಯ ಜನತಾ ಪಕ್ಷದ ಕರ್ನಾಟಕದ ರಾಜ್ಯಾಧ್ಯಕ್ಷರು ಹಾಗೆ ಶಿಕಾರಿಪುರದ ಶಾಸಕರಾಗಿರ್ತಕ್ಕಂಥ ಬಿ ವೈ ವಿಜಯೇಂದ್ರರವರು ಮಹಾಸಭಾದ ಕಾರ್ಯಾಲಯಕ್ಕೆ ಆಗಮಿಸಿ ನೂತನ ಅಧ್ಯಕ್ಷರಾದಂಥ ರಘುನಾಥ್ರವರನ್ನು ಅಭಿನಂದಿಸಿದರು. ಅಭಿನಂದಿಸಿದ ನಂತರೊಳಗೆ ಅದೇ ರೀತಿ ರಘುನಾಥ್ರವರು ಬ್ರಾಹ್ಮಣ ಸಭಾದ ಮಹಾಸಭಾದ ಪರವಾಗಿ ಬಿ ವೈ ವಿಜಯೇಂದ್ರವರನ್ನು ಕೂಡ ಅಭಿನಂದಿಸಿದರು. ಇದು ಒಂದು ವಿಶೇಷವಾಗಿರ್ತಕ್ಕಂಥದ್ದು. ಬಹುಶಃ ಪ್ರಪ್ರಥಮ ಬಾರಿಗೆ ಒಂದು ಪಕ್ಷದ ರಾಜ್ಯಾಧ್ಯಕ್ಷರು ನೇರವಾಗಿ ಬ್ರಾಹ್ಮಣ ಮಹಾಸಭಾದ ಕಾರ್ಯಾಲಯಕ್ಕೆ ಆಗಮಿಸಿ ಅಧ್ಯಕ್ಷರ ಆಯ್ಕೆಗೆ ಅಭಿನಂದನೆ ಸಲ್ಲಿಸಿರ್ತಕ್ಕಂಥದ್ದು ಅಂತ ಕಾಣಿಸುತ್ತೆ. ಹಿಂದೆ ಇದ್ದಂಥವರು ಯಾರು ಆಯ್ಕೆ ಆಗ್ತಾರೋ ಒಂದು ಪತ್ರವೋ ಅಥವಾ ಒಂದು ದೂರವಾಣಿ ಕರೆಯನ್ನು ಮಾಡಿ ಅಭಿನಂದನೆ ಸಲ್ಲಿಸಿರ್ತಕ್ಕಂಥದ್ದು. ಆದರೆ ಈ ಬಾರಿ ವಿಜಯೇಂದ್ರರವರೇ ನೇರವಾಗಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಕಚೇರಿಗೆ ಆಗಮಿಸಿ ನೂತನ ಅಧ್ಯಕ್ಷರಾದಂಥ ಎಸ್ ರಘುನಾಥ್ರವರನ್ನು, ಹಿರಿಯ ಉಪಾಧ್ಯಕ್ಷರಾದಂಥ ಲಕ್ಷ್ಮೀಕಾಂತ್ರವರನ್ನು, ಖಜಾಂಚಿಯಾಗಿರ್ತಕ್ಕಂಥ ಸುಬ್ಬ ನರಸಿಂಹ ಸುಬ್ಬಣ್ಣನವರನ್ನ ಅಭಿನಂದಿಸಿರ್ತಕ್ಕಂಥದ್ದು ವಿಶೇಷ ಕಾರ್ಯಕ್ರಮ. ಈ ಕಾರ್ಯಕ್ರಮದೊಳಗೆ ವಿಜಯೇಂದ್ರ ಅವರು ಮಾತನಾಡ್ತಾ ಒಂದು ಅಂಶ ಹೇಳಿದ್ದನ್ನು ನಿಮಗೆ ಆರಂಭದಲ್ಲಿ ಹೇಳ್ಬಿಟ್ಟು ಉಳಿದ ಪೂರ್ಣ ವಿವರವನ್ನು ಕೊಡ್ತಾನೆ. ಬ್ರಾಹ್ಮಣ ಸಮಾಜದ ಜೊತೆಗೆ ಆರಂಭದಿಂದಲೂ ಕೂಡ ನಮ್ಮ ತಂದೆ ಯಡಿಯೂರಪ್ಪನವರು ಉತ್ತಮ ಬಾಂಧವ್ಯವನ್ನು ಇಟ್ಕೊಂಡು ಬಂದಿದ್ದಾರೆ, ಸಹಕಾರವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಾನು ಸಹಕಾರವನ್ನು ಕೊಡ್ತೇನೆ, ನಿಮ್ಮ ಸಹಕಾರವೂ ನನಗಿರಲಿ ಅಂತ ಹೇಳುವುದರ ಜೊತೆಗೆ ಒಂದು ಮಾತನ್ನು ಹೇಳಿದ್ರು. ಇವತ್ತು ನಾನು ಇಲ್ಲಿ ಬರೋದಕ್ಕೆ ಒಂದು ವಿಶೇಷತೆ ಇದೆ. ಏನು ಅಂತ ಹೇಳಿದ್ರೆ, ನನ್ನ ತಂದೆ ಹಾಗೆಯೇ ನನ್ನ ಇಡೀ ಎಲ್ಲ ಕುಟುಂಬ ವರ್ಗದವರು ಕೂಡ ಇವತ್ತು ಗುರುವಾರ ಮಂತ್ರಾಲಯದ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳವರ ದರ್ಶನಕ್ಕೆ ಹೋಗಿದ್ದಾರೆ. ನಾನು ಅನಿವಾರ್ಯ ಕಾರಣದಿಂದ ಹೋಗಲಿಕ್ಕಾಗಲಿಲ್ಲ. ಹಾಗಾಗಿ ಬ್ರಾಹ್ಮಣ ಮಹಾಸಭಕ್ಕೆ ಬಂದರೆ ಸುಬ್ಬಣ್ಣನವರನ್ನ ನೋಡಿದ್ರೆ ಗುರು ರಾಯರು ನೋಡಿದಂತಾಗುತ್ತೆ ಅಂತ ನಾನು ಬಂದಿದ್ದೇನೆ ಅನ್ನುವಂಥ ವಿಶೇಷವಾಗಿರ್ತಕ್ಕಂಥ ಒಂದು ಗೌರವದ ಮಾತುಗಳನ್ನು ಆಡ್ತಾ ಒಂದು ಮಾತನ್ನು ಹೇಳಿದ್ರು. ನಮ್ಮ ತಂದೆಯವರಿಗೆ ಮೂರು ಜನ ಹೆಣ್ಣು ಮಕ್ಕಳು ಆದಮೇಲೆ ಗಂಡು ಮಗು ಬೇಕು ಅನ್ನುವಂಥ ಆಸೆ ಅಪೇಕ್ಷೆ ಇತ್ತು. ಹಾಗಾಗಿ ಅವರು ಮಂತ್ರಾಲಯದ ಗುರು ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿಗೆ ಒಂದು ವಾರಗಳ ಕಾಲ ಸೇವೆಯನ್ನು ಸಲ್ಲಿಸಿದರು. ಹಾಗಾಗಿ ಪುತ್ರ ಸಂತಾನ ಭಾಗ್ಯ ಬಂದಿದ್ದ ಹಿನ್ನೆಲೆ ಒಳಗೆ ರಾಘವೇಂದ್ರ ಎನ್ನುವ ಹೆಸರನ್ನು ನನ್ನ ಅಣ್ಣನಿಗಿಟ್ಟರೆ ನಾನು ಹುಟ್ಟಿದ ಮೇಲೆ ನನಗೆ ವಿಜಯೇಂದ್ರ ಅನ್ನುವ ರೀತಿ ನಾಮಕರಣವನ್ನು ಮಾಡಿದ್ರು ಅನ್ನುವಂತಹ ಮಾತುಗಳನ್ನು ಕೂಡ ಆಡಿದ್ರು. ಗುರು ರಾಯರ ದಯೆಯಿಂದ ಯಡಿಯೂರಪ್ಪನವರಿಗೆ ಪುತ್ರ ಸಂತಾನವಾದದ್ದು ಅನ್ನುವಂಥದ್ದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಅದು ವಿಜಯೇಂದ್ರವರು ಹೇಳಿದಂಥ ಮಾತನ್ನು.
ಪ್ರಪ್ರಥಮವಾಗಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ರಾಜ್ಯದ ಅಧ್ಯಕ್ಷರಾಗಿ, ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಘುನಾಥ್ ರವರಿಗೆ ತಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ನಾನು ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ರಘುನಾಥ್ ಜಿ ಅವರು ಭಾರತೀಯ ಜನತಾ ಪಾರ್ಟಿಯಲ್ಲೂ ಕೂಡ ಗುರುತಿಸಿಕೊಂಡು ಪಕ್ಷದ ಅನೇಕ ಜವಾಬ್ದಾರಿಗಳನ್ನ ನಿರ್ವಹಿಸಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಹಿಂದೆ ಸದಸ್ಯರಾಗಿ ಸಾಮಾಜಿಕವಾಗಿ, ಧಾರ್ಮಿಕವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಇವತ್ತು ಇಷ್ಟು ದೊಡ್ಡ ಒಂದು ಜವಾಬ್ದಾರಿಯನ್ನು ಕೂಡ ಸ್ವೀಕಾರ ಮಾಡಿದ್ದಾರೆ, ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಕಳೆದ ಹಲವಾರು ದಶಕಗಳಿಂದ ನಿರಂತರವಾಗಿ ಅನೇಕ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡು ಸೇವೆಯನ್ನು ಸಲ್ಲಿಸ್ಕೊಂಡು ಬರ್ತಾ ಇರ್ತಕ್ಕಂಥ ರಘುನಾಥ್ರವರು, ಸುಬ್ಬಣ್ಣ ಅವ್ರು ಹೇಳ್ತಾ ಇದ್ರು, ಅವ್ರಿಗೇನು ಇಚ್ಛೆ ಇರಲಿಲ್ಲ, ನಾವೆಲ್ಲರೂ ಕೂಡ ಬಲವಂತ ಮಾಡಿ ಅವ್ರನ್ನ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿಸಿದ್ವಿ, ಗೆದ್ದಿದ್ದಾರೆ ಅಂತ ಹೇಳಿ. ಆದ್ರೆ ಈ ಸ್ಥಾನ ಏನಿದೆಯಲ್ಲ, ಅಶೋಕ್ ಕಾರ್ನಾಳಿ ಅವರ ಆದಿಯಾಗಿ ಅನೇಕ ಹಿರಿಯರು ಆ ಸ್ಥಾನವನ್ನು ಅಲಂಕರಿಸಿದ್ದಷ್ಟೇ ಅಲ್ಲ, ಆ ಸ್ಥಾನಕ್ಕೆ ಗೌರವ ತರ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ, ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ನನಗೂ ಕೂಡ ಸಂಪೂರ್ಣ ವಿಶ್ವಾಸ ಇದೆ, ಒಬ್ಬ ಸಜ್ಜನ ಹಾಗೂ ಪ್ರಾಮಾಣಿಕ ವ್ಯಕ್ತಿಯಾಗಿರ್ತಕ್ಕಂಥ ರಘುನಾಥ್ರವರ ನೇತೃತ್ವದಲ್ಲಿ ರಾಜ್ಯದಲ್ಲಿ ಒಂದು ಸಮಾಜಕ್ಕೆ ಒಂದು ಶಕ್ತಿ ತುಂಬತಕ್ಕಂಥ ಕೆಲಸವೂ ಕೂಡ ಆಗ್ತದೆ. ಈಗಾಗಲೇ ಅವ್ರು ತಿಳಿಸಿದ್ರು, ಸಮಾಜದ ಒಂದು ಹತ್ತು ಸಾವಿರ ಶ್ರೀಮಂತನ ಗುರುತಿಸಿ ಒಂದು ಕಾರ್ಪಸ್ ಫಂಡ್ ಅನ್ನ ಕ್ರಿಯೇಟ್ ಮಾಡಿ ಒಂದು ನೂರು ಕೋಟಿ ಅಷ್ಟು ಅಂದ್ರೆ ಅವ್ರದೇ ಆದಂತ ಒಂದು ಆಲೋಚನೆಗಳನ್ನ, ಚಿಂತನೆಗಳನ್ನ ಸಮಾಜದ ಹಿತದೃಷ್ಟಿಯಿಂದ ಇಟ್ಕೊಂಡಿದ್ದಾರೆ ಈಗಾಗಲೇ. ಅದೊಂದು ಬ್ಲೂ ಪ್ರಿಂಟ್ ಈಗಾಗಲೇ ಅವ್ರ ಕಣ್ಮುಂದಿದೆ. ಅದನ್ನ ಅನುಷ್ಠಾನ ಮಾಡ್ತಕ್ಕಂಥ ಕೆಲಸ ಅಧ್ಯಕ್ಷರ ನೇತೃತ್ವ, ಎಲ್ಲ ಸದಸ್ಯರು, ಎಲ್ಲ ಖಜಾಂಚಿಗಳು, ಎಲ್ಲ ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಕೈ ಜೋಡಿಸೋದನ್ನ ಯಶಸ್ವಿಯಾಗಿ ಮುಂದೆ ಬರ್ತಕ್ಕಂಥ ಐದು ವರ್ಷಗಳಲ್ಲಿ ಏನು ಅವರ ಗುರಿಯನ್ನು ಇಟ್ಕೊಂಡಿದ್ದಾರೆ ತಲುಪ್ತಕ್ಕಂಥ ಕೆಲಸ ಯಶಸ್ವಿಯಾಗಿ ಆಗ್ತದೆ ಅನ್ನೋ ಸಂಪೂರ್ಣ ವಿಶ್ವಾಸ ನಮ್ಮೆಲ್ಲರೂ ಕೂಡ ಇದೆ.
ಇವತ್ತಾಕೆ ಆಯ್ಕೆ ಮಾಡ್ಕೊಂಡೆ ಬರೋದಕ್ಕೆ ಅಂತ ಹೇಳೋದಕ್ಕೆ ಸಕಾರಣ ಕೂಡ ಇದೆ. ತಂದೆಯವರು ಕುಟುಂಬ ಸಮೇತರಾಗಿ ಇವತ್ತು ಮಂತ್ರಾಲಯದ ಮಂತ್ರಾಲಯದಲ್ಲಿ ಇದ್ದಾರೆ. ಗುರುರಾಯರ ದರ್ಶನ ಪಡೆದುಕೊಂಡು ಇಡೀ ಕುಟುಂಬ ಸಮೇತ ಹೋಗಿದೆ. ನಾನು ಕೂಡ ಹೋಗ್ಬೇಕಾಗಿತ್ತು, ಅನಿವಾರ್ಯ ಕಾರಣಗಳಿಂದ ಹೋಗಕ್ ಆಗ್ಲಿಲ್ಲ. ಮಂತ್ರಾಲಯಕ್ಕೆ ಹೋಗಿದ್ರು ಪರವಾಗಿಲ್ಲ, ಸುಬ್ಬಣ್ಣ ಅವ್ರ ದರ್ಶನ ಆದ್ರೆ ರಾಯರ ದರ್ಶನ ಆದಂಗೆ. ತುಂಬಾ ಸಂತೋಷ ಆಗಿದೆ. ಅವರು ಕೂಡ ಖಜಾಂಚಿ ಆಗಿ, ಯಾಕಂದ್ರೆ ದೊಡ್ಡ ಜವಾಬ್ದಾರಿ ಅದು, ಬಹಳ ದೊಡ್ಡ ಜವಾಬ್ದಾರಿ, ನಿಷ್ಠೂರ ಆಗ್ತಕ್ಕಂಥ ಕೆಲಸ ಕೂಡ ಹೌದು. ಅಧ್ಯಕ್ಷ ಇರ್ಬೋದು, ಉಪಾಧ್ಯಕ್ಷ ಇರ್ಬೋದು, ಖಜಾಂಚಿಗಳಿರ್ಬೋದು. ಆದ್ರೆ ಸುಬ್ಬಣ್ಣ ಅವರಿಂದ ಒಂದ್ ಕಲಿಬೇಕು ಏನಂತಂದ್ರೆ, ಡಿಕ್ಷನರಿ ಟೆನ್ಷನ್ ಅನ್ನೋ ಪದನೇ ಇಲ್ಲ, ಟೆನ್ಷನ್ ಅನ್ನೋ ಪದನೇ ಇಲ್ಲ ಇಲ್ಲ ಅವರು. ಆ ರೀತಿ ಯಾವಾಗಲೂ ಕೂಡ ಒಂದು ಸಮಚಿತ್ತದಿಂದ ಅವರು ಕೂಡ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಅವರದೇ ಸೇವನೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮಗೂ ಕೂಡ ಸಂತೋಷ, ಹೆಮ್ಮೆ ಏನಪ್ಪಾ ಅಂತ ಹೇಳಿದ್ರೆ, ತಂದೆಯವರು ಹಲವಾರು ಬಾರಿ ಹೇಳ್ಕೊಂಡಿದ್ದಾರೆ, ನನಗೆ ಮೂರು ಜನ ಅಕ್ಕಂದ್ರು, ತಂದೆಯವರಿಗೆ ಗಂಡು ಮಕ್ಕಳಾಗ್ಬೇಕು ಅಂತ ಹೇಳಿ ಬಹಳ ಅಪೇಕ್ಷೆ. ಆಗ ಅಲ್ಲಿ ಮಂತ್ರಾಲಯಕ್ಕೆ ಹೋಗಿ ಸುಮಾರು ಎಂಟತ್ತು ದಿನಗಳ ಕಾಲ ಅಲ್ಲೇ ವ್ರತವನ್ನ ಆಚರಣೆ ಮಾಡಿ, ಮೊದಲು ಮೂರು ಜನ ಅಕ್ಕಂದ್ರಾದ್ಮೇಲೆ ಒಂದ್ ಗಂಡ್ಮಗು ಆಯ್ತು, ರಾಘಣ್ಣ ಅಂತ ಹೇಳಿ ಹೆಸರಿಟ್ರು, ರಾಘವೇಂದ್ರ ಅಂತ ಹೇಳಿ ಹೆಸರಿಟ್ರು. ಅದಾದ್ಮೇಲೆ ನಾನು ಹುಟ್ಟಿದೆ, ವಿಜಯೇಂದ್ರ ಅಂತೇಳಿ ನನಗೆ ನಾಮಕರಣ ಮಾಡಿದ್ರು. ನನಗೂ ಕೂಡ ಸಂತೋಷ ಇದೆ. ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷನಾಗಿ ನಾನು ಎಂದೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಇಂಥ ಒಂದು ದೊಡ್ಡ ಜವಾಬ್ದಾರಿ ನನಗೆ ಸಿಕ್ಕಂತ ಸಂದರ್ಭದಲ್ಲಿ.
ವಿಜಯೇಂದ್ರವರು ರಘುನಾಥ್ರವರನ್ನ ಅಭಿನಂದಿಸಿ ಮಾತನಾಡಿದ್ರು. ಅದೇ ರೀತಿ ಮಾಧ್ಯಮದ ಜೊತೆ ಮಾತನಾಡ್ತಾ ಏನು ಜನಗಣತಿಯ ಕುರಿತಂತೆ ಕೇಂದ್ರ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ಜನಗಣತಿ ಮತ್ತು ಜಾತಿ ಗಣತಿ ಎರಡನ್ನೂ ಕೂಡ ಸ್ವಾಗತವನ್ನು ಮಾಡಿದ್ರು. ರಾಜ್ಯದ ಕಾಂಗ್ರೆಸ್ ಸರ್ಕಾರ ಕೈಗೊಂಡಿರ್ತಕ್ಕಂಥ ನಿರ್ಣಯಗಳ ಬಗ್ಗೆ ಒಂದಷ್ಟು ಮಾತುಗಳನ್ನು ಆಡಿದ್ರು, ಟೀಕೆಯನ್ನು ಮಾಡಿದ್ರು. ಅದಷ್ಟು ವಿವರವನ್ನು ನಿಮಗೆ ಕೊಡ್ತೇನೆ.
ಉತ್ತಮ ನಿರ್ಧಾರವನ್ನ ಕೇಂದ್ರದ ನರೇಂದ್ರ ಮೋದಿಜಿ ನೇತೃತ್ವದ ಸರ್ಕಾರ ತೆಗೆದುಕೊಂಡಿದೆ. ನಿನ್ನೆಯ ಕ್ಯಾಬಿನೆಟ್ನಲ್ಲಿ ಜನಗಣತಿಯ ಜೊತೆ ಜೊತೆಯಲ್ಲಿ ಜಾತಿ ಜನಗಣತಿನೂ ಕೂಡ ಮಾಡ್ತೇವೆ ಅನ್ನೋ ಒಂದು ಪ್ರಮುಖವಾಗಿರ್ತಕ್ಕಂಥ ನಿರ್ಧಾರವನ್ನು ಘೋಷಣೆ ಮಾಡಿದ್ದಾರೆ. ನಮಗೆಲ್ಲ ತಿಳಿದಿದೆ, ಸಾವಿರದ ಒಂಬೈನೂರ ಮೂವತ್ತೊಂದರ ನಂತರದಲ್ಲಿ ಯಾವಾಗಲೂ ಕೂಡ ಈ ದೇಶದಲ್ಲಿ ಜಾತಿ ಜನಗಣತಿ ಆಗಿರಲಿಲ್ಲ.
ನರೇಂದ್ರ ಮೋದಿಜಿಯವರ ಇಚ್ಛೆ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಗೂ ಕೂಡ ನ್ಯಾಯ ಸಿಗಬೇಕು, ಎಲ್ಲ ಸಮಾಜ ಎಲ್ಲ ಸಮುದಾಯಗಳಿಗೂ ಕೂಡ ಸವಲತ್ತುಗಳು ಸಿಗ್ ತಲುಪಬೇಕು, ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ನ್ಯಾಯ ಸಿಗಬೇಕು ಅನ್ನುವ ಒಂದು ಧ್ಯೇಯ ಉದ್ದೇಶದೊಂದಿಗೆ ಇವತ್ತು ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಗಳಾಗಿ ಇವತ್ತು ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ನಿರ್ಧಾರ, ಜನಗಣತಿಯ ಜೊತೆ ಜೊತೆಯಲ್ಲಿ ಜಾತಿ ಜನಗಣತಿ ಮಾಡ್ತೇವೆ ಅನ್ನೋ ನಿರ್ಧಾರ ಇಡೀ ದೇಶಾದ್ಯಂತ ಎಲ್ಲರೂ ಕೂಡ ಸ್ವಾಗತ ಮಾಡಿದ್ದಾರೆ. ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿ ಆಡಳಿತವನ್ನು ನಡೆಸ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಜಾತಿ ಜಾತಿಗಳ ಮಧ್ಯೆ ವಿಷಬೀಜವನ್ನು ಬಿತ್ತುವ ಮುಖೇನ ಇವತ್ತು ಸಮಾಜವನ್ನು ಒಡಿತಕ್ಕಂಥ ಕೆಲಸ ಮಾಡ್ತಾ ಇತ್ತು. ಹಾಗಾಗಿ ಈ ನಿರ್ಧಾರದಿಂದ ಅವ್ರಿಗೂ ಕೂಡ ಆಶ್ಚರ್ಯನೂ ಕೂಡ ಆಗಿದೆ. ಆದರೆ ಒಂದಂತೂ ಸತ್ಯ, ಸ್ವಾತಂತ್ರ್ಯ ನಂತರದಲ್ಲಿ ಕಾಂಗ್ರೆಸ್ ಅವರು ಇಷ್ಟು ವರ್ಷ ಆಡಳಿತ ನಡೆಸಿದ್ರು ಸಹ ಕೇಂದ್ರದಲ್ಲಿ ಈ ಒಂದು ಕೆಲಸಕ್ಕೆ, ಈ ಕಾರ್ಯಕ್ಕೆ ಕೈ ಹಾಕಿರಲಿಲ್ಲ. ಆದ್ರೆ ಇವತ್ತು ಮೋದಿಜಿಯವರ ನಿರ್ಧಾರ ಇಡೀ ದೇಶಾದ್ಯಂತ ಸ್ವಾಗತವನ್ನು ಮಾಡಿದ್ದಾರೆ, ನಾವು ಕೂಡ ಸ್ವಾಗತವನ್ನು ಮಾಡ್ತೇವೆ.
ಈ ರಾಜ್ಯದ ಜಾತಿ ಜನಗಣತಿ ವಿಚಾರದಲ್ಲಿ ಏನ್ ನಿರ್ಣಯ ತೆಗೆದುಕೋಬೇಕು? ವಿಪಕ್ಷ ಆಗಿ ಏನ್ ಸಲಹೆ ಕೊಡ್ತೀವಿ?
ನಾಳೆ ವಿಶೇಷ ಕ್ಯಾಬಿನೆಟ್ ಸಭೆ.
ನೋಡಿ, ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿಗಳೇ ಯಾವುದೊಂದು ನಿರ್ಧಾರವನ್ನು ಕೈಗೊಂಡಿಲ್ಲ ಈ ವಿಚಾರದಲ್ಲಿ. ಅವರ ಹಿಂದಿನ ಅವಧಿಯಲ್ಲೇ ಹಿಂದುಳಿದ ಸಮುದಾಯಗಳ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಒಂದು ಸರ್ವೆ ಅಂತ ಹೇಳ್ಕೊಂಡು ಈಗ ಜಾತಿ ಗಣ ಜನಗಣತಿ ಅಂತೇಳಿ ಅವರೇ ಹೇಳ್ತಾ ಇದ್ದಾರೆ. ನಾನು ಇವತ್ತು ಹಲವಾರು ಬಾರಿ ಚರ್ಚೆ ಆಗಿದೆ, ರಾಜ್ಯ ಸರ್ಕಾರಗಳಿಗೆ ಜಾತಿ ಜನಗಣತಿ ಮಾಡ್ತಕ್ಕಂಥ ಒಂದು ಅವಕಾಶ ಇಲ್ಲ, ಕೇಂದ್ರ ಸರ್ಕಾರಕ್ಕೆ ಮಾತ್ರ ಇರ್ತಕ್ಕಂಥದ್ದು. ಇದು ಗೊತ್ತಿದ್ರೂ ಸಹ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಸಮಾಜಗಳ ಮಧ್ಯೆ ವಿಷಬೀಜ ಬಿತ್ತಕ್ಕೋಸ್ಕರ ಈ ಜಾತಿ ಜನಗಣತಿ ಎನ್ನುವ ಒಂದು ಕುತಂತ್ರವನ್ನು ಮಾಡ್ತಾ ಇದ್ರು. ಆದರೆ ಇದರಿಂದ ಈ ಕೇಂದ್ರ ಸರ್ಕಾರ ನಿರ್ಧಾರ ಕೈಗೊಂಡಾಗ ಇವೆಲ್ಲಕ್ಕೂ ಕೂಡ ಹಿತಶ್ರಯ ಆಗ್ತದೆ. ಸ್ವತಃ ವೀರಪ್ಪ ಮೊಯ್ಲಿ ಅವರೇ ಹೇಳಿಕೆಯನ್ನು ಕೊಟ್ಟಿದ್ರು, ತಾವೆಲ್ಲರೂ ಕೂಡ ಗಮನಿಸಿದ್ದೀರಿ. ಇದು ಜಾತಿ ಜನಗಣತಿ ಇವತ್ತು ಸಿದ್ದರಾಮಯ್ಯ ನೇತೃತ್ವದಲ್ಲಿ ಏನಾಗಿದೆ ಸರ್ಕಾರದಲ್ಲಿ ಹತ್ತು ವರ್ಷಗಳಿಗೆ ಆಗಲೇ ಆಗಿದೆ, it's outdated report. ಮತ್ತು ಕಾಂತರಾಜ್ ವರದಿ ಏನು ಕೊಟ್ಟಿದ್ದಾರೆ, ಆ ವರದಿ ಅಂತಕ್ಕಂಥದ್ದು ಅವ್ರು ಕೊಟ್ಟೇ ಇಲ್ಲ, ಪ್ರತಿನೇ ಇಲ್ಲ ಅವತ್ತು ಸರ್ಕಾರದ ಜೊತೆಯಲ್ಲಿ. ಆದರೆ ಅದನ್ನು ಇಲ್ಲದೇ ಇದ್ರೂ ಸಹ ಸಮಾಜಗಳ ಮಧ್ಯೆ ಒಂದು ಗೊಂದಲವನ್ನು ಸೃಷ್ಟಿ ಮಾಡ್ತಕ್ಕಂಥ, ಒಂದು ಕಂದಕವನ್ನು ಸೃಷ್ಟಿ ಮಾಡ್ತಕ್ಕಂಥ ಕೆಲಸ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದ್ರು. ಈಗಲಾದರೂ ಸಹ ಇದಕ್ಕೆ ಹಿತಶ್ರೀ ಹಾಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ.
ಜಾತಿ ಗಣತಿ ಜೊತೆಗೆ ಆರ್ಥಿಕ ಶಿಕ್ಷಣ ಸಮೀಕ್ಷೆ ಮಾಡಿ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ.
ಭಾರತ ಮತ್ತು
ಪ್ರಧಾನಮಂತ್ರಿಗಳು ಘೋಷಣೆ ಮಾಡಿದ್ದಾರೆ, ಕ್ಯಾಬಿನೆಟಲ್ಲಿ ತೀರ್ಮಾನ ತೆಗೆದುಕೊಂಡಿದ್ದಾರೆ ಅಂತ ಹೇಳಿದ್ರೆ ಅದರ ಅರ್ಥ ಎಲ್ಲ ಸಮಾಜಗಳು, ವಿಶೇಷವಾಗಿ ಹಿಂದುಳಿದ ಸಮುದಾಯಗಳು ಏನಿದ್ದಾವೆ ಅವ್ರಿಗೂ ಕೂಡ ನ್ಯಾಯ ಕೊಡಬೇಕು, ಆ ಒಂದು ದೃಷ್ಟಿಕೋನ ಇಟ್ಕೊಂಡೇ ಮಾಡಿದ್ದಾರೆ. ಅದನ್ನು ಸಿದ್ದರಾಮಯ್ಯನವರಿಂದ ಕಲಿಬೇಕಾದಂಥ ಅವಶ್ಯಕತೆ ಇಲ್ಲ ಪ್ರಧಾನಮಂತ್ರಿಗಳಿಗೆ.
ಕೇಂದ್ರವೇ ಜಾತಿ ಗಣತಿಯನ್ನು ಘೋಷಣೆ ಮಾಡಿರೋದ್ರಿಂದ ಮಾಡ್ತೀವಿ ಅಂತ, ಇದು ರಾಜ್ಯದ ಜಾತಿ ಗಣತಿಗೆ ಯಾವುದೇ ಆಧಾರ ಅಥವಾ ಅದಕ್ಕೆ ಬೆಲೆ ಮನ್ನಣೆ ಸಿಗತ್ತಾ?
ಮನ್ನಣೆ ಇಲ್ವಾ? ಮಾನ್ಯತೆ ಇಲ್ವಾ? ಮಾನ್ಯತೆ ಇಲ್ವಾ?
ಈಗೇನು ಕಾಂಗ್ರೆಸ್ ಪಕ್ಷದವರು ಬೊಬ್ಬೆ ಹೊಡಿತಿದ್ದಾರೆ, ಅವ್ರ ಮುಂದೆ ಯಾವುದೇ ವರದಿನೂ ಕೂಡ ಇಲ್ಲ. ನಾನು ಸೂಕ್ಷ್ಮವಾಗಿರ್ತಕ್ಕಂಥ ಒಂದು ವಿಚಾರ ಇವತ್ತು ಉಲ್ಲೇಖ ಮಾಡ್ತೇನೆ. ಕೇಂದ್ರ ಸರ್ಕಾರ ಈಗಾಗಲೇ ತೀರ್ಮಾನ ಮಾಡಿರೋದ್ರಿಂದ ಈಗ ಕಾಂತರಾಜ್ ವರದಿ, ಆ ವರದಿಯ ಪ್ರತಿನೇ ಇಲ್ಲ ಇವತ್ತು. ಆ ವರದಿಯ ಪ್ರತಿನೇ ಇಲ್ಲದೆ ಇದ್ದಾಗ ಇವತ್ತು ಜಯಪ್ರಕಾಶ್ ಹೆಗಡೆ ಅವರು ಯಾವ ವರದಿಯ ಆಧಾರದ ಮೇಲೆ ಅವರು ರಿಪೋರ್ಟನ್ನು ಕೊಟ್ಟಿದ್ದಾರೆ? ಸ್ವತಃ ಜಯಪ್ರಕಾಶ್ ಹೆಗಡೆ ಅವರೇ ಸರ್ಕಾರಕ್ಕೆ ಪತ್ರ ಬರೆದಿದ್ರು, ಆ ಒರಿಜಿನಲ್ ಪ್ರತಿ ನಮ್ಮ ನಮಗಿಲ್ಲ, ಹಾಗಾಗಿ ಯಾವ ಆಧಾರದ ಮೇಲೆ ನಾವು ರಿಪೋರ್ಟ್ ಕೊಡಬೇಕು ಅಂತ ಪ್ರಶ್ನೆ ಮಾಡಿದ್ರು. ಪ್ರಶ್ನೆ ಮಾಡಿರ್ತಕ್ಕಂಥವ್ರು ಹಿಂದಿನ ಅಧ್ಯಕ್ಷ ಜಯಪ್ರಕಾಶ್ ಹೆಗಡೆ ಅವರು. ವರದಿನೇ ಇಲ್ಲದೆ ಇದ್ದಾಗ ಜಯಪ್ರಕಾಶ್ ಹೆಗಡೆ ಅವರು ಯಾವ ಆಧಾರವನ್ನು ಇಟ್ಕೊಂಡು ಇವರು ರಿಪೋರ್ಟನ್ನು ನೀಡಿದ್ದಾರೆ? ಆಯ್ತು, ಅವ್ರು ಹೊಸದಾಗಿ ಏನಾದ್ರು ಸರ್ವೆ ಮಾಡಿದ್ರೆ ಎಷ್ಟು ಕೋಟಿ ಖರ್ಚಾಗಿದೆ ಅದೆಲ್ಲ ಬಹಿರಂಗ ಪಡಿಸ್ಲಿ. ಆದರೆ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷದ ಈ ಸರ್ಕಾರದ ಉದ್ದೇಶ ಸದುದ್ದೇಶ ಅಂತೂ ಖಂಡಿತ ಇಲ್ಲ. ಸಮಾಜಗಳ ಮಧ್ಯೆ ಒಡಕನ್ನು ಸೃಷ್ಟಿ ಮಾಡ್ತಕ್ಕಂಥ ದುರುದ್ದೇಶ ಬಿಟ್ಟರೆ ಯಾವುದೇ ಒಂದು ಒಳ್ಳೆ ಉದ್ದೇಶ ಇರಲಿಲ್ಲ. ಆದರೆ ಇವತ್ತು ಕೇಂದ್ರ ಸರ್ಕಾರ ನಿರ್ಧಾರ ಕೈಗೊಂಡ ನಂತರದಲ್ಲಿ ಈಗಲಾದರೂ ಭಗವಂತ ಅವ್ರಿಗೆ ಒಳ್ಳೆ ಬುದ್ಧಿ ಕೊಟ್ಟು ಕೇಂದ್ರ ಸರ್ಕಾರಕ್ಕೆ ಸಹಕಾರ ನೀಡಬೇಕು. ಈ ನಿಟ್ಟಿನಲ್ಲಿ ಸಹಕಾರ ಕೊಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ.
ಡಿ ಕೆ
ಕೊನೆಯದಾಗಿ, ಗಡಿಯಲ್ಲಿ ಯುದ್ಧ ಆಗೋಕ್ಕಿಂತ ಜಾಸ್ತಿ ಗಡಿಯ ಒಳಗಡೆಯೇ ರಾಜಕಾರಣಿಗಳ ಯುದ್ಧ ಆಗ್ತಾ ಇದೆ ಭಾರತದಲ್ಲಿ. ಮೋದಿ ಯಾಕೆ ಹೋಗ್ಲಿಲ್ಲ ಪಹಲ್ಗಾಮ್ಗೆ ಅನ್ನೋದು ಸಂತೋಷ ಅವ್ರು ಕೇಳ್ತಾ ಇದ್ರು.
ಮೋದಿ ಮೋದಿ ಗಾಯಬ್ ಅಂತ
ಕೆಲವರು ಪ್ರಚಾರದ ಹುಚ್ಚಿಗೋಸ್ಕರ ಕೆಲವರು ಬೇರೆ ಬೇರೆ ರೀತಿ ಹೇಳಿಕೆಗಳನ್ನು ಕೆಲವರು ನೀಡ್ತಾ ಇದ್ದಾರೆ. ಅದೆಲ್ಲದಕ್ಕೂ ಕೂಡ ಪ್ರತಿಕ್ರಿಯೆ ನೀಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಆದರೆ ಒಟ್ಟಾರೆಯಾಗಿ ಪಹಲ್ಗಾಮ್ನಲ್ಲಿ ನಡೆದಿರ್ತಕ್ಕಂಥ ದುರ್ಘಟನೆ, ಉಗ್ರಗಾಮಿಗಳ ಕೃತ್ಯ ಏನಿದೆ, ಈ ನಿಟ್ಟಿನಲ್ಲಿ ದೇಶದ ಪ್ರತಿಯೊಬ್ಬ ಭಾರತೀಯರು ಕೂಡ ಇವತ್ತು ಒಂದಾಗಿದ್ದಾರೆ. ಅಂಥ ಉಗ್ರರ ವಿರುದ್ಧ, ದುಷ್ಟರ ವಿರುದ್ಧ ಒಂದು ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬೇಕು ಅನ್ನುವ ಅಪೇಕ್ಷೆ ದೇಶ ಜನತೆದು. ಹಾಗಾಗಿ ಅಲ್ಲೊಬ್ರು ಇಲ್ಲೊಬ್ರು ಏನು ಹೇಳಿಕೆ ಕೊಡ್ತಾರೆ ಅದಕ್ಕೂ.
ಮಂಗಳೂರು ಗುಂಪು ಹತ್ಯೆ ವಿಚಾರದಲ್ಲಿ ಸರ್, ಮೊದಲನೇ ದಿನ ಪರಮೇಶ್ವರ್ ಅವರು ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ದಕ್ಕೆ ಆ ಆತನನ್ನ ಆ ಗುಂಪಿನವರು ಹೊಡೆದಿದ್ದಾರೆ ಅಂತ.
ಸ್ವಲ್ಪ ಪಾಕಿ
ಮಾರನೇ ದಿನ ನಾನು ಆ ಥರ ಹೇಳಿಲ್ಲ, ಆ ಗುಂಪಿನವ್ರು ಹೇಳಿದ್ದನ್ನೇ ಹೇಳಿದ್ದೆ ಅಂತ ಹೇಳಿ.
ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ಘೋಷಣೆ ಕೂಗಿದಂಥ ದೇಶದ್ರೋಹಿಗಳ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ಕೈಗೊಂಡಿದ್ರೆ ನಮ್ಮ ರಾಜ್ಯದಲ್ಲಿ ಈ ರೀತಿ ಕಟ ಘಟನೆಗಳು ಪುನರಾವರ್ತನೆ ಆಗ್ತಾ ಇರಲಿಲ್ಲ. ರಾಜ್ಯ ಸರ್ಕಾರದ ಮುಸಲ್ಮಾನರ ಓಲೈಕೆ ರಾಜಕಾರಣ ಏನಿದೆ, ಇದರ ಪರಿಣಾಮವಾಗಿ ಈ ರೀತಿ ಘಟನೆಗಳು ನಡೀತಾನೇ ಇದೆ. ಈಗಲಾದರೂ ಕೂಡ ಎಚ್ಚೆತ್ಕೋಬೇಕು. ನಿನ್ನೆ ಏನೋ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಹೇಳಿದ ಮೇಲೆ ಸ್ವಲ್ಪ ಏನೋ ಕೆಲವರಿಗೆ ಬುದ್ಧಿ ಬಂದಂತೆ ಕಾಣ್ತಾ ಇದೆ. ಭಾರತದ ಪರವಾಗಿ ಕೂಡ ಮಾತನಾಡ್ತಾ ಇದ್ದಾರೆ, ಹಿಂದೂಗಳ ಪರವಾಗಿ ಮಾತನಾಡ್ತಾ ಇದ್ದಾರೆ. ಒಂದು ಒಳ್ಳೆ ಬೆಳವಣಿಗೆ ನಾವು ನೋಡ್ತಾ ಇದ್ದೇವೆ.
ಅದಾದಮೇಲೆ ಆರಂಭದಲ್ಲಿನೇ ನೂತನ ಅಧ್ಯಕ್ಷ ಎಸ್ ರಘುನಾಥ್ರವರು ಮಾತನಾಡಿ, ಅನೇಕ ಯೋಜನೆಗಳನ್ನು ಇಟ್ಟುಕೊಂಡಿದ್ದೇವೆ, ನಿಮ್ಮ ಸಹಕಾರ ಇರಲಿ ಅಂತ ಹೇಳುವುದರ ಜೊತೆಗೆ ಬಿ ಜೆ ಪಿಯೊಳಗೆ ನಮ್ಮ ಜನಾಂಗದವರಿಗೆ ಎಲ್ಲೆಲ್ಲಿ ಅವಕಾಶವನ್ನು ಮಾಡಿಕೊಡಲಿಕ್ಕೆ ಸಾಧ್ಯತೆಯಾಗತ್ತೆ, ಪದಾಧಿಕಾರಿಯ ಹುದ್ದೆ ಇರ್ಬೋದು, ಮೋರ್ಚಾಗಳಲ್ಲಿ, ವಿವಿಧ ಸಂಘಟನೆಗಳಲ್ಲಿ, ವಿವಿಧ ಪ್ರಕೋಷ್ಠಗಳಲ್ಲಿಯೂ ಕೂಡ ಅವರಿಗೆ ಅವಕಾಶವನ್ನು ಮಾಡಿಕೊಡಿ. M L A, M P, M L C ಸ್ಥಾನಗಳಲ್ಲಿ ಒಂದು ಕಡೆಗೆ ಅವಕಾಶವಾದರೆ ಅವರು ಪದಾಧಿಕಾರಿಗಳಾಗಿ ಸೇವೆ ಸಲ್ಲಿಸೋದಕ್ಕೂ ತಾವು ಅವಕಾಶವನ್ನು ಮಾಡಿಕೊಡಬೇಕು ಅನ್ನುವಂಥ ಒಂದು ಸೂಚ್ಯವಾಗಿ ಮಾತನಾಡಿ ಅವರನ್ನು ಅಭಿನಂದಿಸಿದರು.
ಅವರಲ್ಲಿ ನಾವು ಬಹಳಷ್ಟು ರಾಜಕೀಯ ಬೇಡಿಕೆಗಳನ್ನ ಇಡೋರು ಇದ್ದೀವಿ. ಹಾಗಾಗಿ ಅವರು ಇವತ್ತು ನಮ್ಮಲ್ಲಿ ಪಾದಾರ್ಪಣೆ ಮಾಡಿದ್ದಾರೆ. ಒಂದು ನಮ್ಮ ಬಿಜೆಪಿಯ ರಾಜ್ಯಾಧ್ಯಕ್ಷರಲ್ಲಿ ನಾನು ತಿಳಿಸ್ಬೇಕಾದ ವಿಚಾರ ಏನಂದ್ರೆ, ಇದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಸ್ವಂತ ಬಿಲ್ಡಿಂಗ್. ಇದು ಬಿಟ್ಟು ಒಂದು ಮೂವತ್ತು ಗುಂಟೆ ಅಷ್ಟು ಜಾಗನ ಇಲ್ಲೇ ಪದ್ಮನಾಭ ನಗರದಲ್ಲಿ ನಮಗೆ ಮಹಿಳಾ ಹಾಸ್ಟೆಲ್ ಕಟ್ಟಲಿಕ್ಕೋಸ್ಕರ ರಾಜ್ಯ ಸರ್ಕಾರ ಅವತ್ತಿನ ದಿನ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಕೊಟ್ಟಿದ್ರು. ಆವಾಗ ನಮ್ಮ doctor M R V Prasad ಅವರೇ ಅಧ್ಯಕ್ಷರಾಗಿದ್ದರು. ಹಾಗಾಗಿ ಅಲ್ಲಿ ಕೂಡ ಒಂದು ಮಹಿಳಾ ಬಿಲ್ಡಿಂಗ್ ಕಟ್ಟಿದ್ದಾರೆ, ಮಹಿಳಾ ಹಾಸ್ಟೆಲ್ ನಡೀತಾ ಇದೆ. ಅಲ್ಲಿ ಇನ್ನೂ ಒಂದು ಸ್ವಲ್ಪ ಅಭಿವೃದ್ಧಿ ಕೆಲಸ ಬಾಕಿ ಇದೆ. ಆ ಅಭಿವೃದ್ಧಿ ಕೆಲಸನ ಈ ಐದು ವರ್ಷದಲ್ಲಿ ನಾವು ಸುವರ್ಣ ಭವನ ಅಂತ ಹೇಳಿ ಕಟ್ಟಬೇಕು ಅಂತ ಹೇಳಿದೀವಿ. ಈ ಐದು ವರ್ಷದಲ್ಲಿ ಆ ಭವನವನ್ನು ಕಟ್ಟೋದಕ್ಕೆ ಸಾಕಷ್ಟು ಹಣ ಸಂಗ್ರಹ ಮಾಡಬೇಕಾಗಿದೆ. ಅದಕ್ಕೆ ತಮ್ಮ ಸರ್ಕಾರ ಬಂದಂತ ಸಂದರ್ಭದಲ್ಲಿ ತಾವು ಕೂಡ ಅದಕ್ಕೆ ಕೈ ಜೋಡಿಸಬೇಕು, ಅದಕ್ಕೆ ಸಹಕಾರ ಕೊಡಬೇಕು ಅಂತ ಮನವಿ ಮಾಡ್ತಾ, ಇದರ ಜೊತೆ ಜೊತೆಯಲ್ಲಿ ನಮ್ಮ ಈ ಬ್ರಾಹ್ಮಣ ಸಮಾಜವನ್ನು ಸದೃಢಪಡಿಸಲು ನಾವೊಂದು ನೂರು ಕೋಟಿ ಒಂದು ಕಾರ್ಪಸ್ ಫಂಡ್ ಅನ್ನ ಸಂಗ್ರಹ ಮಾಡಬೇಕು ಅಂತ ಹೇಳಿದ್ದೀವಿ. ಅದರಲ್ಲಿ ಒಂದು ಹತ್ತು ಸಾವಿರ ಜನ ಶ್ರೀಮಂತ ಬ್ರಾಹ್ಮಣರನ್ನ ಹುಡುಕಿ ಅವ್ರನ್ನೆಲ್ಲರನ್ನು ಪತ್ತೆ ಹಚ್ಚಿ ಅವ್ರ ಜೊತೆ ಚರ್ಚೆ ಮಾಡಿ ಅವರ ಮುಖಾಂತರವಾಗಿ ಒಂದೊಂದು ಲಕ್ಷ ರೂಪಾಯಿ ತಗೊಂಡು ಬಂದ್ರೆ ನಮಗೆ ಈ ಒಂದು ನೂರು ಕೋಟಿ ಸಂಗ್ರಹ ಆಗತ್ತೆ. ಅದರ ಮುಖಾಂತರವಾಗಿ ನಮ್ಮ ನಮ್ಮದೇ ಆದ ಬ್ರಾಹ್ಮಣ ಸಮುದಾಯದ ಶಾಲಾ ಕಾಲೇಜುಗಳು ಮಾಡಲಿಕ್ಕೆ ಮತ್ತು ನಮ್ಮದೇ ಸಮುದಾಯದ ವೃದ್ಧಾಪ್ಯ ವೇತನ ನೀಡಲಿಕ್ಕೆ, ವಿದ್ಯಾರ್ಥಿ ವೇತನ ನೀಡಲಿಕ್ಕೆ, ಈ ಎಲ್ಲ ಕಾರ್ಯಕ್ರಮಗಳನ್ನ ನಡೆಸಲಿಕ್ಕೋಸ್ಕರ ಇವು ಹಣ ಬೇಕಾಗಿದೆ. ಈ ಒಂದು ಕಾರ್ಪಸ್ ಫಂಡಿನ ಅವಶ್ಯಕತೆ ಇದೆ. ಈ ಯೋಜನೆಗಳನ್ನ ಹಾಕೊಂಡಿದ್ದೀವಿ. ನಮ್ದು ಐದು ವರ್ಷ ಇದೆ. ಈ ಐದು ವರ್ಷದಲ್ಲಿ ನಾನಾ ಕಾರ್ಯಕ್ರಮಗಳನ್ನ ಮಾಡಿ ನಮ್ಮ ಬ್ರಾಹ್ಮಣ ಸಮುದಾಯದ ಏಳಿಗೆಗಾಗಿ ನಾವೆಲ್ಲ ದುಡಿಬೇಕು ಅಂತ ಹೇಳಿ ನಮ್ಮ ಪ್ರಣಾಳಿಕೆಯನ್ನು ಕೂಡ ಇಟ್ಟಿದ್ದೇವೆ. ಒಂದೇ ಒಂದು ಕೊನೆಯ ಕೋರಿಕೆ, ರಾಜ್ಯ ಬಿಜೆಪಿ ಘಟಕದಲ್ಲಿ ನಮ್ಮ ಅನೇಕ ಬ್ರಾಹ್ಮಣರು ಇಲ್ಲಿ ಬಹಳಷ್ಟು ಕೆಲಸ ಮಾಡ್ತಾ ಇದ್ದಾರೆ. ರಾಜ್ಯ ಬಿಜೆಪಿಯ ಅನೇಕ ಜವಾಬ್ದಾರಿಗಳಿಟ್ಕೊಂಡು ಮುಂದೆ ಕೂಡ ತಮ್ಮ ಈ ಒಂದು ಅವಧಿಯಲ್ಲಿ ನಮ್ಮ ಬ್ರಾಹ್ಮಣ ಎಲ್ಲ ಮುಖಂಡರುಗಳಿಗೆ ಅನೇಕ ರಾಜ್ಯ ಜವಾಬ್ದಾರಿಗಳನ್ನು ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ, ಒಂದಷ್ಟು ನಮ್ಮಲ್ಲಿ.
ಹಿರಿಯ ಮುಖಂಡರುಗಳು ಎಂ ಎಲ್ ಎ ಆಗದೆ ಇರೋರು, ಎಂ ಎಲ್ ಸಿ ಆಗಬೇಕು ಅಂತಿರೋರ್ಗೆ ಮತ್ತು ಬೋರ್ಡ್ ಚೇರ್ಮನ್ ಆಗಬೇಕು ಅಂತಿರೋರ್ಗೆ ದಯಮಾಡಿ ಬ್ರಾಹ್ಮಣರು ಗುರುತಿಸಿ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಒಂದು ವಿನಂತಿ ಮಾಡಿ.
ಅಭಿನಂದನೆಯ ಸಮಾರಂಭದೊಳಗೆ ನೂತನ ಅಧ್ಯಕ್ಷ ರಘುನಾಥ್ ಸೇರಿದಂತೆ ಹಿರಿಯ ಉಪಾಧ್ಯಕ್ಷ ಲಕ್ಷ್ಮೀಕಾಂತ್ರವರು, ಹಾಗೆಯೇ ಖಜಾಂಚಿ ಸುಬ್ಬ ನರಸಿಂಹ ಅವರು, ಮಾಜಿ ಅಧ್ಯಕ್ಷರು ಮಹಾಸಭಾದ ಮಾಜಿ ಅಧ್ಯಕ್ಷ ಡಾಕ್ಟರ್ ಎಂ ಆರ್ ವಿ ಪ್ರಸಾದ್ರವರು ಉಪಸ್ಥಿತರಿದ್ದರು. ಇವ್ರ ಜೊತೆಯೊಳಗೆ ಜಯನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ರಾಮಮೂರ್ತಿಯವರು, ಶಿವಮೊಗ್ಗದ ಬಿ ಜೆ ಪಿ ಮುಖಂಡರಾಗಿದ್ದ ದತ್ತಾತ್ರೇಯವರು ಉಪಸ್ಥಿತರಿದ್ದರು. ಇದು ಕಾರ್ಯಕ್ರಮದ ವರದಿ. ಅದ್ರ ಜೊತೆ ಒಳಗೆ ಕೆಲವರು ಜಿಲ್ಲಾ ಪ್ರತಿನಿಧಿಗಳಾಗಿ ಚುನಾಯಿತರಾಗಿರ್ತಕ್ಕಂಥವ್ರು. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಗೆ ಪ್ರಪ್ರಥಮ ಬಾರಿಗೆ ಜಿಲ್ಲಾ ಪ್ರತಿನಿಧಿಗಳ ಸ್ಥಾನದ ಚುನಾವಣೆ ನಡೆಯಿತು. ಆ ಚುನಾವಣೆಯಲ್ಲಿ ಆಯ್ಕೆಯಾದಂತಹ ಜಿಲ್ಲಾ ಪ್ರತಿನಿಧಿಗಳಾಗಿರ್ತಕ್ಕಂಥ ರಾಜಶೇಖರ್ ಅವರು, ಪ್ರಸಾದ್ರವರು, ಸತೀಶ್ ಉರಾಳ ಅವರು, ಪ್ರಕಾಶ್ ಚಿಕ್ಕಬಳ್ಳಾಪುರದವರು, ದಿಲೀಪ್ ಕುಮಾರ್ ಅವರು, ಶ್ರೀನಿವಾಸ್ ಅವರು ಸೇರಿದಂತೆ ಹಲವರನ್ನು ಈ ಸಂದರ್ಭದಲ್ಲಿ ಅಭಿನಂದಿಸಲಾಯಿತು. ಕಾರ್ಯಕ್ರಮದೊಳಗೆ ರಾಮ್ ಪ್ರಸಾದ್ ಅವರು, ಮೋಹನ್, ಸುರೇಶು, ಸುದರ್ಶನಂ ಅವರು, sudhindra kumar ಅವರು, ಅನಿಲ್ ಕುಮಾರ್ ಅವರು, ರವಿ, ಹೀಗೆ ಹಲವಾರು ಮುಖಂಡರುಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮದ ವರದಿ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಬಹುಶಃ ಪ್ರಪ್ರಥಮ ಬಾರಿಗೆ ಬಿ ಜೆ ಪಿಯೊಬ್ಬ ರಾಜ್ಯಾಧ್ಯಕ್ಷ ಮಹಾಸಭಾಕ್ಕೆ ಭೇಟಿ ನೀಡಿರತಕ್ಕಂಥದ್ದು. ಮುಂದಿನ ದಿನಗಳೊಳಗೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಜನತಾದಳದ ಅಧ್ಯಕ್ಷರು ಕೂಡ ಭೇಟಿ ನೀಡಬಹುದು ಎನ್ನುವಂಥ ಆಶಯವನ್ನು ಅನೇಕರು ವ್ಯಕ್ತಪಡಿಸಿದ್ದಾರೆ. ಕಾದು ನೋಡೋಣ. ಯಾಕೆ ಅಂತ ಹೇಳಿದ್ರೆ ಬ್ರಾಹ್ಮಣ ಸಭಾ ಒಂದು ಜಾತೀಯ ಸಂಘಟನೆಯಾದರೂ ಕೂಡ ಆಗಮಿಸುವವರು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಕಾರ್ಯವನ್ನು ನಿರ್ವಹಿಸಬೇಕಾಗಿರ್ತಕ್ಕಂಥ ಹೊಣೆಗಾರಿಕೆ ಇರೋದ್ರಿಂದ ಬೇರೆಯವರು ಆಗಮಿಸಬಹುದು ಅನ್ನುವಂಥ ಒಂದಷ್ಟು ಮಾತುಗಳು ಕೇಳಿ ಬಂದಿವೆ. ಸದ್ಯಕ್ಕೆ ಪ್ರಪ್ರಥಮ ಬಾರಿಗೆ ಮಹಾಸಭೆಗೆ ವಿಜಯೇಂದ್ರ ಅವರು ಭೇಟಿ ನೀಡಿ ನೂತನ ಅಧ್ಯಕ್ಷನ ಅಭಿನಂದಿಸಿರ್ತಕ್ಕಂಥ ವರದಿಯನ್ನು ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ. ಮತ್ತೆ ವಿಶೇಷವಾಗಿರ್ತಕ್ಕಂಥ ವರದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.